RAYACHURU ಲಿಂಗಸಗೂರಿನಲ್ಲಿ CONGRESS ಅಭಿವೃದ್ಧಿ ಗ್ಯಾರಂಟಿ ಯೋಜನೆಗಳ ಮೂಲಕ ಮುಂದಿನ CONGRESS ಪಕ್ಷ 2028ರ ಚುನಾವಣೆಯ ಬಲಪಡಿಸುವಂತಹ ಅಂಗವಾಗಿ ಗ್ರಾಮ ಮಟ್ಟದ ಒಂದು ಪಕ್ಷದ ವತಿಯಿಂದ ಕೆಲಸ ನಿಭಾಯಿಸುವಂತಹ ಹೊಸ ಕಾರ್ಯಕರ್ತರ ಸೇರ್ಪಡೆ ಹಾಗೂ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಮತ್ತು ಗೊಲ್ಲಪಲ್ಲಿ, ಪೈದೊಡ್ಡಿ, ಯಾರಜಂತಿ, ಬಂಡೇಬಾವಿ, ಗೌಡೂರು, ಯಲಗಟ್ಟ, ಗೆಜ್ಜಲಗಟ್ಟ ಸುತ್ತಮುತ್ತಲ ವಿವಿಧ ಗ್ರಾಮಗಳ ಕಾರ್ಯಕರ್ತರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಿ ಮುಂದಿನ CONGRESS ಪಕ್ಷವನ್ನ ಬಲಪಡಿಸುವ ಯುವಕರನ್ನ ಗುರುತಿಸಿಕೊಂಡು ಮನವಿ ಪತ್ರ ನೀಡಿ ಸನ್ಮಾನಿಸಲಾಯಿತು. ಮಾಜಿ CONGRESS ಡಿಎಸ್ ಹುಲಿಗೇರಿಯವರ ನೇತೃತ್ವದಲ್ಲಿ ವಿವಿಧ CONGRESS ಕಾರ್ಯಕರ್ತರನ್ನ ಸನ್ಮಾನಿಸಲಾಯಿತು.
ನಾವೇನ್ ನಿಂತು ತಗೊಂಡಾಗಲ್ಲ, ಪಕ್ಷದ ಯಾವ ನಮಗೆ ಜವಾಬ್ದಾರಿ ಕೊಟ್ಟಿದ್ರು ಆ ಜವಾಬ್ದಾರಿಯನ್ನು ನೀಗಿಸಲಿಕ್ಕಾಗಿ ನಾವು ಅಧ್ಯಕ್ಷಗಳಿಗೆ ನಿಮ್ಮ ಸೆಲ್ಗಳನ್ನ ಎಲ್ಲ ಮಾಡ್ಕೊಂಡು ಫಿಲ್ಫಿಲ್ ಮಾಡಿ ಕೊಡ್ರಿ ಅಂತ ಹೇಳಿದ ಅವರೆಲ್ಲ ಕೂಡ ಅಧ್ಯಕ್ಷಗಳು ಮಾಡ್ತಾ ಇದ್ದಾರೆ. ಚೆನ್ನಾಗಿ ಒಂದು ವಿವರಣೆಯನ್ನು ಕೊಟ್ಟರು, ಯಾವ ರೀತಿ ನಾವು ಇದ್ದೀವಿ, ಯಾವ ರೀತಿ ಬಂದೀವಿ, ಯಾವ ರೀತಿ ಮುನ್ನೆಲೆ ನಾವು ನಡೀತಾ ಇದ್ದೀವಿ ಅಂತ ತಿಳ್ಕೊಂಡು ಬಹಳ ಒಂದು ಬುದ್ಧಿವಂತ ತಿಳ್ಕೊಂಡು ಮಾತಾಡ್ತಾನೆ. ನಮಗೇನು ಗೊತ್ತಿರೋದಿಲ್ಲ ಒಂದು ಹೆಚ್ಚುಗಳು ಹೇಳ್ಬೇಕಂದ್ರೆ ಅವನ್ನೆಲ್ಲ ರಾಜರ ಕಾಲದಿಂದ ಈ ಕಾಲದವರೆಗೆ ಯಾವ ರೀತಿ ನಡೀಬೇಕು ಆ ರೀತಿ ನಡ್ಕೊಂಡು ಬರುವಂತ ರೀತಿಯಲ್ಲಿ ಅವನು ಅಚ್ಚುಕಟ್ಟಾಗಿ ಹೇಳಿದ. ಆ ರೀತಿಯಾಗಿ ನಾವು ನಮ್ಮ ತಾಲೂಕಿನ ಒಂದು ಅಭಿವೃದ್ಧಿಗೋಸ್ಕರ ನಾವೇನ್ ನಿಂತು ತಗೊಂಡಾಗಲ್ಲ, ಒಂದು ಹೌದು ಅಲ್ಲ ಎರಡೇ ಬರ್ತಿಂದ ಎಲ್ಲ ನಾವು ಇಲ್ಲೇ ಬಿಟ್ಟು ಹೋಗ್ಬೇಕು ಅಷ್ಟು. ಒಂದು ಚಲೋ ಮಾಡಿದ್ರೆ ಹೊಗಳ್ತಾರ, ಕೆಟ್ಟದ್ ಮಾಡಿದ್ರೆ ಸ್ವಲ್ಪ ಸತ್ರ ಜಾಗ ಜಲ್ದಿ ಅಂತಾರೆ. ಆ ರೀತಿ ಅನ್ನೋ ರೀತಿಯಲ್ಲಿ ಜನಗಳ ಇರೋದ್ರಿಂದ ನಾವೇನ್ ನಿಂತು ತಗೊಂಡೋಗಲ್ಲ. ಅದಕ್ಕೆ ನಾವು ತಾವೆಲ್ಲರೂ ಒಂದು ಹುಟ್ಟಿಸ್ತಾರೆ. ಏನು ಹುಟ್ಟಿಸ್ತಾರೆ ಅಂದ್ರೆ, ಅವರು ಬೋವಿ ಜನಾಂಗದವ್ರು ತಮ್ದಷ್ಟ ನೋಡ್ತಾನ, ನಮ್ಮನ್ ನೋಡಂಗಿಲ್ಲ ಅಂತ ಒಂದು.